ತೊಗೊಂಡೋಗ್ತಾರೆ. ಕ್ಯಾಬಿನೆಟ್ಗೆ ಹೋದ ಮೇಲೆ ಅದನ್ನ ಅಕ್ಸೆಪ್ಟ್ ಮಾಡಿದರೆ with action taken report, with action taken report ಮೇಲೆ ಕ್ಯಾಬಿನೆಟ್ಗೆ ಆ ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ ಇದಕ್ಕೆ ಅಸೆಂಬ್ಲಿಗೆ. ಹೀಗಾಗಿ ಇನ್ನೂ ಆ ಪ್ರೊಸೆಸ್ ಆಗಿಲ್ಲ. ಆದರೆ ಒಂದೇನು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ, ಆ ಒಂದು ಅದು ಸಾಮಾಜಿಕ ಸಮೀಕ್ಷೆ ಅನ್ನುವಂಥದ್ದು ಮಾಡಬೇಕನ್ನುವಂಥದ್ದು ಉದ್ದೇಶದಿಂದ ಮಾಡಿದರು. ಆದರೆ ಕೆಲವೊಂದು ಹಿಂದೆ ಹಲವಾರು ವಿಚಾರಗಳು ಪತ್ರಿಕೆಯಲ್ಲಿ ಲೀಕ್ ಆಗಿದ್ದರಿಂದ ಅಂಕಿ ಸಂಖ್ಯೆ ಅದೊಂದು ಕನ್ಫ್ಯೂಷನ್ ಉಳಿದಿದೆ. ಅದಕ್ಕಾಗಿ ಒಂದು ಅದರಲ್ಲಿ ಏನಿದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಆ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಎಲ್ಲ ಪ್ರಮುಖರನ್ನು ಕರೆದು ಇದ್ರ ಬಗ್ಗೆ ಬೇರೆ ಬೇರೆ ಧರ್ಮ ಸಮಾಜ ಮತ್ತೊಂದು ಇದಾವಲ್ಲ ಪ್ರಮುಖರನ್ನು ಕರೆದು ಏನು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ ಅದನ್ನ ತೊಳೆದು ಹಾಕುವಂಥ ಕೆಲಸ ಮಾಡಿದರೆ ಬಹುಶಃ ಇದೊಂದು ಈಸಿ ಪ್ರೊಸೆಸ್ ಅಂತ ನಾನು ತಿಳ್ಕೊಂಡಿದ್ದೆ.
ಅಲ್ಲ, ಈ ದಾವಣಗೆರೆ ಸಮಾವೇಶ ಮಾಡಿ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಲಿಂಗಾಯತ.
ನೋಡಿ, ವೀರಶೈವ ಮಹಾಸಭಾ ಲಿಂಗಾಯತ, ವೀರಶೈವ ಲಿಂಗಾಯತ ಮಹಾಸಭಾ ಅದು ಒಂದು 3 ವರ್ಷಕ್ಕೊಮ್ಮೆ 4 ವರ್ಷಕ್ಕೊಮ್ಮೆ ಮಹಾಸಮ್ಮೇಳನ ಮಾಡುವಂಥದ್ದು ಸಹಜ. ಈ 24ನೇ ಮಹಾಸಮ್ಮೇಳನ ಅವರು ದಾವಣಗೆರೆಯಲ್ಲಿ ಮಾಡ್ತಾಯಿದ್ದಾರೆ. ನನಗೆ 24ನೇ ತಾರೀಕಿಗೆ ಬರಲಿಕ್ಕೆ ಹೇಳಿದ್ದಾರೆ. ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ 24ಕ್ಕೆ, 23rd 24th. ಹೀಗಾಗಿ ಅಲ್ಲಿ ಕೇವಲ ಈ ಜಾತಿ ಜನಗಣತಿ ಈ ಸಮೀಕ್ಷೆ ಬಗ್ಗೆನೇ ಅದಕ್ಕೆ ಸಮಾವೇಶ ಕರೆದಿಲ್ಲ ಅವರು. ಪ್ರತಿ 3-4 ವರ್ಷಕ್ಕೊಮ್ಮೆ ನಡೆಯುವಂಥ ಏನು ಪ್ರೊಸೆಸ್ ಇದೆ ಆ ಹಿನ್ನೆಲೆಯಲ್ಲಿ ಸಮಾವೇಶ ನಡೀತಾ ಇದೆ. ಅದರಲ್ಲಿ ಇದು ಒಂದು ವಿಚಾರ ಡಿಸ್ಕಷನ್ ಆಗ್ಬೋದು. ಇನ್ನೊಂದು ವಿಚಾರನೂ ಐತಿ, ಕೇಂದ್ರ ಸರ್ಕಾರದ ಹಿಂದುಳಿದ ವರ್ಗದ ಏನೊಂದು ಲಿಸ್ಟ್ ಇದೆ, ಹಿಂದುಳಿದ ವರ್ಗ ಅಂತ ಏನಿದೆ ಇದು ಕಮಿಷನ್ ಇದೆ, ಅಲ್ಲಿ ಎಷ್ಟೋ ಜಾತಿಗಳನ್ನು ಹಿಂದುಳಿದ ವರ್ಗ ಅಂತ ಲಿಸ್ಟಲ್ಲಿ ಸೇರಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಮಾವೇಶ ಲಿಂಗಾಯತ ಸಮಾಜವನ್ನು ಎಲ್ಲ ಒಳಪಂಗಗಳನ್ನು ಹಿಡ್ಕೊಂಡು ಅದನ್ನೂ ಸೇರಿಸಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಹಿಂದುಳಿದ ವರ್ಗದ ದಾವಣಗೆರೆ ಸಮಾವೇಶದಲ್ಲಿ ಅದು ಒಂದು ಅಜೆಂಡಾ ಇದೆ.
ಅದರಲ್ಲಿ ವೀರಶೈವ ನಡೀತಾ ಇದೆ. ಅದರಲ್ಲಿ ಇದು ಒಂದು ವಿಚಾರ ಡಿಸ್ಕಷನ್ ಆಗ್ಬೋದು. ಇನ್ನೊಂದು ವಿಚಾರನೂ ಐತಿ, ಒಂದು ಅಜೆಂಡಾ ಇದೆ. ಈ ಏನೊಂದು ಲಿಸ್ಟ್ ಇದೆ, ಹಿಂದುಳಿದ.
ವರ್ಗ ಅಂತ ಏನಿದೆ ಇದು ಕಮಿಷನ್ ಇದೆ, ಅಲ್ಲಿ ಗುರು ವಿರಕ್ತರು ಅದ್ರ ಬಗ್ಗೆ ಹೋರಾಟವನ್ನು ಮಾಡಿದ್ದಾರೆ.
ಶ್ರೀಶೈಲ ಜಗದ್ಗುರು ಮತ್ತು ಇನ್ನಿತರ ಗುರು.
ಬಹುಶಃ ಅದ್ರ ಬಗ್ಗೆನೂ ಚರ್ಚೆ ಆಗ್ಬೋದು. ಈ ರೀತಿ ಸಮಾಜವನ್ನು ಜಾಗೃತಿ ಮಾಡಲಿಕ್ಕೆ, ಸಂಘಟನೆ ಮಾಡಲಿಕ್ಕೆ ಏನೇನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಇದಾಗ್ಬೋದು. ಯಾವುದೇ ಒಂದು ವಿಷಯ ಇಟ್ಕೊಂಡು ಸಮಾವೇಶ ನಡೀತಾರೆ.
ಸರ್, ಈಗ ಬರೋ ಲೋಕಸಭೆಗೆ ಲಾಸ್ಟ್ ಟೈಮ್ MLA ticket ಅನ್ನು ರಜತ್ ಉಳ್ಳಾಗಡ್ಡಿ ಅವರು ನಿಮ್ಮನ್ನು ಕಾಂಗ್ರೆಸ್ ತಂದವರು. ಈ ಸಾರಿ ಅವರು ಆಸ್ಪಿರೆಂಟ್ ಇದ್ದಾರೆ. ಅವಾಗ ಶೆಟ್ಟರ್ ನಿಲುವು ಏನಿರುತ್ತೆ ಸರ್ ಕಾಂಗ್ರೆಸ್ ದುಡಿ?
ನೋಡಿ, ನಾವು ಒಂದು ಹೇಳ್ತೀನಿ, ಇಂಡಿವಿಜುವಲ್ ವ್ಯಕ್ತಿಗಳ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಕಾಂಗ್ರೆಸ್ ಪಾರ್ಟಿಯವರು ಯಾರನ್ನ ಅಭ್ಯರ್ಥಿಯನ್ನು ಮಾಡ್ತಾರೆ ಅವ್ರ ಪರವಾಗಿ ಜಗದೀಶ್ ಶೆಟ್ಟರ್ ಕ್ಯಾಂಪೇನ್ ಮಾಡ್ತಾರೆ.
ಓಕೆ. ಇಲ್ಲ.
ಅಂದ್ರೆ ಇದ್ರ ವ್ಯವಸ್ಥೆ ಹಿರಿಯರನ್ನ ಮೂಲೆ ಗುಂಪು ಮೈನ್ ಸ್ಟ್ರೀಮ್ ಬರ್ಲಾರ್ದಂಗೆ ತಡೆಯುವಂಥದ್ದ ಹೇಗೆ ಸರ್?
ಅಲ್ಲ, ಈಗ ಅದು ಏನಂತ ನೀವು ಮಾಹಿತಿ ಕೊಟ್ಟರೆ ಅಂತ ನಾನು ಕೇಳಿದೆ. ಅದನ್ನು ಯಾವ ರೀತಿ ಆಮಂತ್ರಣ ಕೊಟ್ಟಿದ್ದಾರೋ ಏನೋ ಅಂತ ನನಗೆ ಗೊತ್ತಿಲ್ಲ, ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ. ಆ ರೀತಿ ನೀವು ಹೇಳಿದ್ದು ನಿಜ ಇದ್ದರೆ ಈಗ ಅಡ್ವಾಣಿಜಿಯವರು ಮತ್ತು ಮುರಳಿ ಮನೋಹರ್ ಜೋಶಿಜಿಯವರು ಇವರಿಗೆ ನೀವು ವಯಸ್ಸಾಗಿದೆ, ಅನಾರೋಗ್ಯ ಕಾಣಿಸೋದಾಗಿ ನೀವು ಅಲ್ಲೇ ಪ್ರತ್ಯಕ್ಷವಾಗಿ ಬರ್ಬೇಕಂತೇನಿಲ್ಲ, ಏನೋ ನನಗೆ ಗೊತ್ತಿಲ್ಲ, ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ.
ನೀವು ಇಲ್ಲೇ ಇದ್ದು ಇದು ಮಾಡ್ಬೋದು ಅಂತ ಹೇಳಿ ಆ ರೀತಿ ನೀವು ಹೇಳಿದ್ದು.
ಹಾಗೇನು ಹೇಳಿದರೆ ಅದು ಸರಿ ಅಲ್ಲ ಅಂತ ನಾನು ಹೇಳ್ತೀನಿ. ನಿಜ ಇದ್ದರೆ, ಯಾಕಂದರೆ ಅವ್ರು ಹೇಳಬೇಕು.
ಈಗ ಅಡ್ವಾಣಿಜಿಯವರು ಮತ್ತು ಮುರಳಿ ಮನೋಹರ್ ಜೋಶಿಜಿಯವರು ಇವ್ರಿಗೆ ನೀವು ವಯಸ್ಸಾಗಿದೆ, ಅನಾರೋಗ್ಯ ಕಾಣಿಸಲಾಗಿ ನೀವು ಅಲ್ಲೇ ಪ್ರತ್ಯಕ್ಷವಾಗಿ ಬರ್ಬೇಕಂತೇನಿಲ್ಲ, ನೀವು ಇಲ್ಲೇ ಇದ್ದು ಇದು ಮಾಡ್ಬೋದು ಅಂತ ಹೇಳಿ ಹಾಗೇನು ಹೇಳಿದ್ರೆ ಸರಿ ಅಲ್ಲ ಅಂತ ನಾನು ನಿಜ ಇದ್ದರೆ.
ಈಗ ಯಾರೋ ಒಬ್ರು ನನಗೊಂದು ಯಾವುದೋ ಕಾರ್ಯಕ್ರಮ ಕರೆಯಕ್ಕೆ ಬರ್ತಾರೆ, ಕರೆಯಕ್ಕೆ ಬಂದಾಗ ನಾನು ಹೇಳ್ತೀನಿ, ಇಲ್ಲಪ್ಪ ನನಗೆ ಸ್ವಲ್ಪ ಆರಾಮಿಲ್ಲ, ಮನೆಯಾಗ ನಂಗೆ ಬರೋಕ್ಕಾಗಲ್ಲ ಅಂತ ನಾ ಹೇಳ್ಬೇಕು. ಇಲ್ಲ, ನೀವು ನಾ ಹಂಗೆ ಇನ್ವಿಟೇಷನ್ ಕೊಟ್ಟೇವಿ, ನೀವೇನು ಬರೋದು ಬೇಡ, ಯಾಕಂದ್ರೆ ನಿಮ್ದು ಹೆಲ್ತ್ ಸರಿ ಇಲ್ಲ ಅಂತ ಹೇಳಿ ಹೇಳಿದ್ದು ವಯಸ್ಸಾಗಿದೆ ಅಂತ ಹೇಳೋದು ಸರಿ ಅಲ್ಲ. ಅಂದ್ರೆ ಅವ್ರು ಹೇಳ್ಬೇಕು, ನೀವು ಆಮಂತ್ರಣ ಕೊಟ್ಟು ಬರ್ತೀನಂತ ಕೇಳಿ ಅವ್ರು ಬರ್ತೀನಂತ ಒಪ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಈಗ ಯಾರೋ ಒಬ್ರು ನನಗೊಂದು ಯಾವುದೋ ಕಾರ್ಯಕ್ರಮ ಕರೆಯಕ್ಕೆ ಬರ್ತಾರೆ, ಕರೆಯಕ್ಕೆ ಬಂದಾಗ ನೀವು ವಯಸ್ಸಾಗಿದೆ, ಸ್ವಲ್ಪ ಆರಾಮಿಲ್ಲ, ಮನೆಯಾಗ ನಂಗೆ ಬರೋಕ್ಕಾಗಲ್ಲ ಅಂತ ನಾ ನೀವು ಅಲ್ಲೇ ಪ್ರತ್ಯಕ್ಷವಾಗಿ ಬರ್ಬೇಕಂತೇನಿಲ್ಲ, ಮತ್ತು ಅಯೋಧ್ಯೆ ರಾಮ ಹಾಗೇನು ಹೇಳಿದ್ರೆ ಸರಿ ಅಲ್ಲ ಅಂತ ನಾನು ನಿಜ ಇದ್ರೆ.
ಆ ವ್ಯವಸ್ಥೆ ಬಂದಾಗ ನಾನು ಹೇಳ್ತೀನಿ, ಒಂದು ನಾನು ಹೇಳುವಂಥದ್ದು ಒಂದೆಲ್ಲ ಲಾಲ್ ಕೃಷ್ಣ ಅಡ್ವಾಣಿ ಇಲ್ಲ, ನೀವು ಹಂಗೆ ಇನ್ವಿಟೇಷನ್ ಕೊಟ್ಟೇವಿ, ನೀವೇನು ಬರೋದು ಬೇಡ, ಯಾಕಂದ್ರೆ ನಿಮ್ದು ಹೆಲ್ತ್ ಸರಿ ಇಲ್ಲ ಅಂತ ಹೇಳಿ ಹೇಳಿದ್ದು ವಯಸ್ಸಾಗಿದೆ ಅಂತ ಹೇಳೋದು ಸರಿ ಅಲ್ಲ. ಅಂದ್ರೆ ಮತ್ತು ಆವಾಗ ನಾನು BJPಯಲ್ಲಿ ಇದ್ದಂಥ ಸಂದರ್ಭದಲ್ಲಿ 91 ಸುಮಾರು ಇಲ್ಲಿ ಹುಬ್ಳಿಯಲ್ಲಿ ಅವ್ರು ಬಂದಿದ್ದರು ಅಡ್ವಾಣಿಯವರು. ಆ ಒಂದು ಅಯೋಧ್ಯೆ ವಿಷಯವಾಗಿ ಏನೊಂದು ಇಲ್ಲಿ ಸಾರ್ವಜನಿಕ ಸಮಾರಂಭ ಆಯಿತು. ಅದು ಕಂಪ್ಲೀಟು ಸ್ಟೇಜ್ ಮ್ಯಾನೇಜ್ಮೆಂಟ್ ನಾನೇ ಮಾಡಿದ್ದೆ ಅವತ್ತು 91ರಲ್ಲಿ, ನಾನು 91ರಲ್ಲಿ. ಈಗ ಇವತ್ತು ನೆನಪಿದೆ. ಅಂದರೆ ಇಡೀ ರಾಷ್ಟ್ರದಲ್ಲಿ ಒಂದು ಜಾಗೃತಿ ಮಾಡುವಂಥ ಕೆಲಸವನ್ನು ಯಾರಾದರೂ ಮಾಡಿದರೆ ಅಯೋಧ್ಯೆ ಬಗ್ಗೆ, ರಾಮ ಮಂದಿರ ಬಗ್ಗೆ, ಅದು ಲಾಲ್ ಕೃಷ್ಣ ಅಡ್ವಾಣಿಯವರು. ಹೀಗಾಗಿ ಈಗ ರಾಮ ಮಂದಿರ ನಿರ್ಮಾಣ ಆಗಿದೆ. ರಾಮ ಮಂದಿರನ ಇವತ್ತು ಅದಕ್ಕೆ ಸಂಪೂರ್ಣ ಇದು ಏನು ಗರ್ಭಗುಡಿ ಏನಾಗಿದೆ ಅದರದ್ದು ಒಂದು ಸಮಾಜಕ್ಕೆ ಅರ್ಪಣೆ ಮಾಡುವಂಥ ಕೆಲಸ ನಡೀತಾ ಇದೆ, ಪ್ರತಿಷ್ಠಾಪನೆ ಮಾಡುವಂಥ ಕೆಲಸ.
ಮೂರ್ತಿ ಪ್ರತಿಷ್ಠಾಪನೆ ಸರ್, ಮೂರ್ತಿ.
ಆ ಸಂದರ್ಭದಲ್ಲಿ ಅವರ ಉಪಸ್ಥಿತಿ ಭಾಳ ಅವಶ್ಯಕತೆ ಅಂತ ನನ್ನ ಒಂದು ಅಭಿಪ್ರಾಯ. ಈಗ ಆ ರೀತಿ ಅವರಿಗೆ ನೀವು ಬರಬೇಡ್ರಿ ಅಂತ ಹೇಳಿದಾರ ಅಂತಂದರೆ ಅದು ಸರಿಯಾದಂಥ ಥಿಂಕಿಂಗ್ ಅಲ್ಲ ಅಂತ ನಾನು ಹೇಳ್ತೇನೆ. ಅಡ್ವಾಣಿ ಅಂತವ್ರಿಗೆ ಈ ರೀತಿ ಅಂದರೆ ಏನಾಗ್ತದೆ, ಅಡ್ವಾಣಿ ಅಂತ ಹಿರಿಯರಿಗೆ ಇವತ್ತು ಒಂದು ರೀತಿ ನಿರ್ಲಕ್ಷ್ಯ ಮಾಡುವಂಥದ್ದು ಮತ್ತು ಅವರ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ರೀತಿ ಇದೆಯಲ್ಲ, ಅದು ಸರಿಯಲ್ಲ ಅಂತ ನಾನು ಹೇಳ್ತೇನೆ.
ಈ ರೀತಿ ಇವೆಲ್ಲ ಬೆಳವಣಿಗೆ
ಅಲ್ಲಿ ಈ ಮೂಲೆಗುಂಪು ಮಾಡೇ ಬಿಟ್ರಲ್ಲ, ಈಗ ಇನ್ನು ಮುಂದೆ ಮಾಡೋದು ಏನು ಉಳಿದೈತಿ, ನಿರ್ಲಕ್ಷ್ಯ ಮಾಡುವಂಥದ್ದು ಮತ್ತು ಅವರ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಇದೆಯಲ್ಲ, ಅದು ಸರಿಯಲ್ಲ ಅಂತ ನಾನು ಹೇಳ್ತೇನೆ.
ಈಗ ಅಡ್ವಾಣಿಜಿಯವರಿಗೆ 75 ವಯಸ್ಸಾಗಿದೆ, 80 ವಯಸ್ಸಾಗಿದೆ ಅಂತ ಹೇಳಿ
ಅವ್ರಿಗೆ MP ticket ಕೊಡಲಾರ್ದೇ ಅವ್ರಿಗೆ ಮೂಲ ಗುಂಪು ಮಾಡುವಂಥದ್ದು ಈಗಾಗಲೇ ಆಗಿಬಿಟ್ಟಿದಲ್ಲ, ಮತ್ತು ಹೊಸದಾಗಿ ಮೂಲ ಗುಂಪು ಮಾಡೋದು ಏನು ಉಳಿದದು ಈಗ? ಅಲ್ಲಿ ಈ ಮೂಲೆ ಗುಂಪು ಮಾಡೇ ಬಿಟ್ರಲ್ಲ, ಈಗ ಇನ್ನು ಮುಂದೆ ಮಾಡೋದು ಏನು ಉಳಿದೈತಿ, ನಿರ್ಲಕ್ಷ್ಯ ಮಾಡುವಂಥದ್ದು ನೋಡ್ರಿ,
ಇವೆಲ್ಲ ಬೆಳವಣಿಗೆ. ಇವರು ಮೋದಿ ಅವರು ಸಹ ಹೆಚ್ಚು ಕಡಿಮೆ ನಾಳೆ ಎಲೆಕ್ಷನ್ ಮುಗೀತಂದ್ರೆ ಅವ್ರನ್ನು 75 ದಾಟ್ತಾರೆ.
ಈಗ ಅಡ್ವಾಣಿಜಿಯವರಿಗೆ 75
ಅದು ಮತ್ತು ಅವರ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ವಯಸ್ಸಾಗಿದೆ, ಸರಿ, ಅದ್ರ ಬಗ್ಗೆ ಅವ್ರಿಗೆ ಯಾಕಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಮೂಲ ಗುಂಪು ಮಾಡುವಂಥದ್ದು ಈಗಾಗಲೇ ಆಗಿಬಿಟ್ಟಿದಲ್ಲ, ಮತ್ತು ಹೊಸದಾಗಿ ಮೂಲ ಗುಂಪು ಮಾಡೋದು ಏನು ಉಳಿದದು ಈಗ?
75 80 ವಯಸ್ಸಾಗಿದೆ, MP ticket ಕೊಡ್ಲಾರ್ದೇ ಪ್ರಧಾನಮಂತ್ರಿಗಳಿದ್ದಾರೆ. ಈಗ ಅವ್ರ ಬಗ್ಗೆ ನಾ ಯಾಕೆ ಕಮೆಂಟ್ ಮಾಡಕ್ ಹೋಗಲಿ? ಎಲ್ಲ ದೇಶಗಳಲ್ಲಿ ಬೆಳವಣಿಗೆ ಟಿಕೆಟ್ ನಾವೇ ಎಲೆಕ್ಷನ್ ಮುಗೀತಲ್ಲ.
ಅಲ್ಲಿ ಮೂಲ ಗುಂಪು ಮಾಡೇ ಬಿಟ್ರಲ್ಲ ಈಗ. ಅಲ್ಲ, ಮುಂದೆ ಮಾಡೋದು ಏನು ಉಳಿದೈತಿ? ನಿರ್ಲಕ್ಷ್ಯ ಮಾಡುವಂಥದ್ದು ಅವಶ್ಯಕತೆ.
ಅಲ್ಲ, ಅವಶ್ಯಕತೆ
ಮುಖ್ಯಮಂತ್ರಿಗಳು ಬಂದಾಗ ಏನು ಹೇಳಿದೆ ಅವ್ರಿಗೆ ಕೊಡ್ಲಾರ್ದೇ ಜನತಾ ಪಾರ್ಟಿ
ಅದ್ರ ಬಗ್ಗೆ ಅವ್ರಿಗೆ
कि जैसे ही OBS पे स्टार्ट करो नहीं पता होगा, यहाँ
ಅವ್ರಿಗೆ ಮಾಡುವಂಥದ್ದು
ನಾನು
देखिए मैंने इसे ब्लर इसलिए किया है लग जाए कि
ಮಾಡೋದು ಏನು ಉಳಿದದು ಈಗ? ಅಲ್ಲಿ ಮಾಡೇ ಬಿಟ್ರಲ್ಲ, ನಿಲ್ಲೇಬೇಕಲ್ಲ. ಅಲ್ಲ,
पर मैं जैसे सेकंड वाला ये पर एक
ನಿರ್ಲಕ್ಷ್ಯ ಮಾಡುವಂಥದ್ದು ಮುಖ್ಯಮಂತ್ರಿಗಳು ಬಂದಾಗ ಏನು ಹೇಳಿದೆ?
आराम से करिए होगी जैसे ही OBS पे स्टार्ट करो नहीं पता होगा यहाँ। देखिए मैंने इसे ब्लर इसलिए किया है लग जाए कि सेकंड वाला ये पर एक आराम से करिए जैसे ही OBS पे स्टार्ट करो नहीं पता होगा यहाँ। देखिए मैंने इसे ब्लर इसलिए किया है लग जाए कि
ದಿಲ್ಲಿಯಲ್ಲಿರ್ಬೋದು.